ರಾಗಿ ಚೂಡ ಮಾಡಿಕೊಡು.
ಆತು ನಿಹಾರಿಕಾ, ಮಾಡಿಕೊಡ್ತೇನೆ.
Thank you mummy.
Okay. Hi hello ಎಲ್ಲರಿಗೂ ನಮಸ್ಕಾರ. ನಮ್ಮ ನಿಹಾರಿಕಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ರಾಗಿ ಚೂಡಾವನ್ನು ಮಾಡ್ತಾ ಇದ್ದೇನೆ. ರಾಗಿ ಚೂಡಾಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ರಾಗಿ ಚೂಡ ನಾನಿಲ್ಲಿ ಅರ್ಧ ಕೆ ಜಿಯನ್ನು ತಗೊಳ್ತಾ ಇದ್ದೇನೆ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಶೇಂಗಾ, ಪುಟಾಣಿ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿಯ ಸೊಪ್ಪು, ಎಣ್ಣೆ, ಹಸಿ ಖಾರ, ಬೆಳ್ಳುಳ್ಳಿ. ಒಂದು ಗ್ಲಾಸಷ್ಟು ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಎಣ್ಣೆ ಕಾದ ನಂತರ ಹುರಿದಿರುವ ಶೇಂಗಾ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಆ ನಂತರ ಪುಟಾಣಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಎಣ್ಣೆ ಎಣ್ಣೆ ಒಳಗೆ ಪುಟಾಣಿ ಮತ್ತು ಶೇಂಗಾ ಎಲ್ಲವನ್ನು ಫ್ರೈ ಮಾಡಿಕೊಳ್ಬೇಕು. ಆ ನಂತರ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿಕೊಳ್ಬೇಕು, ಅಂದರೆ ಚೂಡ ರುಚಿ ಹೆಚ್ಚಾಗುತ್ತದೆ. ಮತ್ತು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿಯ ಸೊಪ್ಪು. ಆನಂತರ ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಅರಿಶಿನ, ಒಂದು ನಾಲ್ಕು ಸ್ಪೂನಷ್ಟು ಹಸಿ ಖಾರ. ಹಸಿ ಖಾರ ಹಾಕುವುದರಿಂದ ರುಚಿ ಜಾಸ್ತಿ ಆಗುತ್ತದೆ. ಎಲ್ಲವನ್ನು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿಕೊಳ್ಬೇಕು. ಒಂದು ಎರಡು ಸ್ಪೂನಷ್ಟು ಸಕ್ಕರೆ. ನಾನು ಈಗ ರಾಗಿ ಚುಮ್ಮರಿಗೆ ಹಾಕಿಕೊಳ್ತಾ ಇದ್ದೇನೆ. ಮಾಡಿರುವ ಒಗ್ಗರಣೆಯನ್ನು ರಾಗಿ ಚೂಡಾಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಆ ರಾಗಿ ಚುಮ್ಮರಿಗೆ ಚೆನ್ನಾಗಿ ಒಗ್ಗರಣೆಯನ್ನು ಕಲಿಸಿಕೊಳ್ಳಬೇಕು.
ನಾನು ಇಲ್ಲಿ ಕೈಲೇ ಕೈಲಿದ್ದಾನೆ ಕಲಸಿಕೊಳ್ತಾ ಇದ್ದೇನೆ. ನಾ ಮಾಡಿರುವ ರಾಗಿ ಚೂಡ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಾಯಿತು ಎಂದು. ಆನಂತರ ಸ್ವಲ್ಪ ಸಕ್ಕರೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಮಿಕ್ಸಿ ಮಾಡಿಕೊಂಡಿರುವ ಪುಡಿ ಸಕ್ಕರೆಯನ್ನು ಹಾಕಿಕೊಳ್ತಾ ಇದ್ದೇನೆ, ಒಂದೆರಡು ಸ್ಪೂನಷ್ಟು. ಸಕ್ಕರೆ ಹಾಕಿದ ನಂತರ ಇನ್ನೊಮ್ಮೆ ಮಿಕ್ಸ್ ಮಾಡಿಕೊಳ್ಳ್ರಿ. ಚಹಾದೊಂದಿಗೆ ಚೂಡ ರೆಡಿಯಾಯಿತು. ಸಾಯಂಕಾಲ ಸ್ನ್ಯಾಕ್ಸ್ ರೆಡಿಯಾಯಿತು.